ಇತಿಹಾಸ ಪ್ರಸಿದ್ಧ ಹಳೆಕಲದ ಕೆರೆ ಅಭಿವೃದ್ಧಿಗೆ ಸಮಿತಿ ಸದಸ್ಯರ ಬೇಡಿಕೆ ಇತ್ತು. ಅಂಗಶುದ್ಧಿ ಮಾಡುವ ಈ ಕೆರೆ ಅಭಿವೃದ್ಧಿಗೆ ಮುಡಾದಲ್ಲಿ ಸಭೆ ನಡೆಸಿ ಯೋಜನೆಯನ್ನ ಹಾಕಲಾಗಿದೆ. ಇದೇ ರೀತಿ ಉಳಿಯ ಸೋಮೇಶ್ವರ ಕೆರೆ ಅಭಿವೃದ್ಧಿ ಮಾಡಲಾಗುವುದು ಎಂದು ಸ್ಪೀಕರ್ ಯುಟಿ ಖಾದರ್ ಹೇಳಿದರು. ಅವರು ಹಳೆಕಲ ಅಲ್ ಮಜೂದಿಲ್ ಜಾಮಿಉಲ್ ಅಮೀನ್ ನಾನೂರ ಒಂದು ವಟಾರದಲ್ಲಿ ಇಪ್ಪತ್ತೈದು ಲಕ್ಷ ವೆಚ್ಚದಲ್ಲಿ ನಿರ್ಮಾಣವಾಗುವ ಕೆರೆ ಅಭಿವೃದ್ಧಿಗೆ ಶಿಲಾನ್ಯಾಸ ನೆರವೇರಿಸಿ ಮಾತನಾಡಿದರು.
ಇತಿಹಾಸ ಪ್ರಸಿದ್ಧ ಹಾಗೂ ಪವಿತ್ರವಾದ ಅಳೇಕಲ ಜುಮ್ಮಾ ಮಸೀದಿಯ ಸನ್ನಿಧಿರುವಂತಹ ಈ ಒಂದು ಕೆರೆ ಇತಿಹಾಸ ಮತ್ತು ಪಾವಿತ್ರ್ಯತೆ ಇದೆ. ಇದನ್ನು ಬಹುಶಃ ದುರಸ್ತಿಪಡಿಸಬೇಕಂತ ಕೆಲವು ಸಮಯದ ಬೇಡಿಕೆ ಇತ್ತು. ಈ ಕೆಲಸ ಇತ್ತು. ಇದನ್ನು ಮೂಡ ಅಧ್ಯಕ್ಷ ಸದಾಶಿವ ಹತ್ರ ಮಾತಾಡಿಕೊಂಡು ಮೂಡದಲ್ಲಿ ಮೀಟಿಂಗ್ ಮಾಡಿ ಈ ಊರವರಿಗೆ ಯಾವ ರೀತಿ ಬೇಕು ಆ ರೀತಿಯ ಆ ಒಂದು ಸೌಂದರ್ಯೀಕರಣ ಮತ್ತು ದುರಸ್ತಿಪಡಿಸುವ ಕೆಲಸಕ್ಕೆ ನಾವಿವತ್ತು ಚಾಲನೆ ಇವತ್ತು ಕೊಡ್ತಾ ಇದ್ದೇವೆ. ಬಹುಶಃ ನಾವು ಇದೇ ರೀತಿ ಮೊನ್ನೆ ಉಳಿಯ ದೇವಸ್ಥಾನದ ಕೆರೆ ಪೂರ ಇವತ್ತು ದುರಿ ದುರಸ್ತಿಪಡಿಸಲಾಗಿದೆ. ಆದರೆ ಮುಕ್ಕಚೇರಿಯಲ್ಲಿ ಒಂದು ಬೇಡಿಕೆ ಬಂದ ಮುಕ್ಕಚೇರಿಯಲ್ಲಿ ಕುರಿತು ಸ ಜುಮ್ಮಾ ಮಸೀದಿ ಸರಿಪಡಿಸಲಾಗಿದೆ. ಸೋಮೇಶ್ವರ ಬಂದಾಗ ಸೋಮೇಶ್ವರ ದೇವಸ್ಥಾನದ ಕೂಡ ಇವತ್ತು ದುರಸ್ತಿಪಡಿಸಲಾಗುವುದು. ಆದ ಕಾರಣ ಮೂಡದ ಮುಖಾಂತರ ಇವತ್ತು ಜನಸಾಮಾನ್ಯ ಪ್ರಯೋಜನ ಆಗುವಂತಹ ಮತ್ತು ಅಂತರ್ಜಲ ಅಭಿವೃದ್ಧಿಗೆ ಪೂರಕವಾಗುವಂಥ ಈವನೆಲ್ಲ ಯಾವುದೆಲ್ಲ ಯೋಜನೆ ಇದೆಯಾ ಅದನ್ನೆಲ್ಲ ಸಮರ್ಪಕ ಅನುಷ್ಠಾನ ಇವತ್ತು ಅಧ್ಯಕ್ಷ ಸದಸ್ಯರು ಮಾಡ್ತಾ ಇದ್ದಾರೆ.
ಹಳೆಕಲ ಮಸೀದಿ ಖತೀಬ್ ಅಬು ಜಿಯಾದ್ ಮದನಿ ಪಟ್ಟಾಂಬಿ ದುಹಾವನ್ನ ನೆರವೇರಿಸಿದ್ರು. ಈ ಸಂದರ್ಭದಲ್ಲಿ ಮೂಡಾ ಅಧ್ಯಕ್ಷ ಸದಾಶಿವ ಉಳ್ಳಾಲ್, ಮೂಡಾ ಕಮಿಷನರ್ ನೂರ್ ಜರಾನ್ ಖಾನ್, ಉಳ್ಳಾಲ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ರಮೇಶ್ ಶೆಟ್ಟಿ ಬೋಲಿಯಾರ್, ಪ್ರಭಾರ ಪೌರಾಯುಕ್ತ ನವೀನ್ ಹೆಗ್ಡೆ, ದರ್ಗಾ ಅಧ್ಯಕ್ಷ ಬಿಜಿ ಹನೀಫ್ ಹಾಜಿ, ಪ್ರಧಾನ ಕಾರ್ಯದರ್ಶಿ ಶಿಹಾಬ್ ಸಕಾಫಿ, ಹಳೆಕಲ ಮಸೀದಿ ಅಧ್ಯಕ್ಷ ಯುಎಸ್ ಹಮ್ಜಾ, ಕಾರ್ಯದರ್ಶಿ ಜಾಫರ್ ಯುಎಸ್, ಕೋಶಾಧಿಕಾರಿ ಸಿಎಂ ಇಬ್ರಾಹಿಂ, ಜೊತೆ ಕಾರ್ಯದರ್ಶಿ ಅನ್ಸಾರ್ ಹಳೆಕಲ ಮಸೀದಿ ಕ್ವಾರ್ಟರ್ ಸಂಚಾಲಕ ಆಸಿಫ್ ಅಬುಬಕರ್, ಉಳ್ಳಾಲ ನಗರಸಭೆ ಅಧ್ಯಕ್ಷ ಶಶಿಕಲಾ, ನಗರಸಭೆ ಉಪಾಧ್ಯಕ್ಷ ಸ್ವಪ್ನ ಹರೀಸ್, ಸದಸ್ಯೆ ನಮಿತಾ ಗಟ್ಟಿ, ಸ್ಥಾಯಿ ಸಮಿತಿ ಅಧ್ಯಕ್ಷ ಅಶ್ರಫ್, ನಗರಸಭೆ ಸದಸ್ಯರಾದ ಯುಫಿ ಆಯುಬ್ ಮಂಜುಲಾ, ಯುಎಸ್ ಇಸ್ಮಾಯಿಲ್, ಅಬ್ದುಲ್ ಜಬ್ಬಾರ್, ಹಸ್ಗರ್ ಅಲಿ, ಮೂಡಾ ಸದಸ್ಯರಾದ ನೀರಜ್ ಪಾಲ್, ಅಬ್ದುಲ್ ಜಲೀಲ್, ಸಬಿತಾ ಮಿಸ್ಕಿತ್, ಮೂಡಾ ಸಹಾಯಕ ಇಂಜಿನಿಯರ್ ಅಬ್ದುಲ್ ಬಾಷಾ, ನಗರಸಭೆ ಮಾಜಿ ಸದಸ್ಯ ಮುಸ್ತಾಫಾ ಅಬ್ದುಲ್ಲಾ, ಆಪ್ತ ಸಹಾಯಕ ಮನ್ಸೂರ್ ಮಂಚುಲಾ, ಜಾಫರ್ ಯುಎಸ್, ಸಯ್ಯದ್ ಜಲಾಲ್ ತಂಗಲ್, ಸಯ್ಯದ್ ಜಿಯಾದ್ ತಂಗಲ್, ಯುಡಿ ಅಶ್ರಫ್ ತುರಾವೆ, ಸ್ಥಾಪಕಾಧ್ಯಕ್ಷ ಯೋಗೀಶ್ ಶೆಟ್ಟಿ ಜೆಪ್ಪು ಉಪಸ್ಥಿತರಿದ್ದರು.